ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸಾಮಾನ್ಯವಾಗಿ ಗಂಡ ಹೆಂಡ್ತಿರು ಮನೆಗಳಲ್ಲಿ ಅನ್ಯೋನ್ಯವಾಗಿಲ್ಲದೆ ಸಂಸಾರಗಳಲ್ಲಿ ಏನೋ ಒಂದು ಏರುಪೇರು, ಯಾವುದೋ ಒಂದು ರೀತಿ ತೊಂದರೆಗಳು ಮತ್ತು ಕಿತ್ತಾಟ, ಅಪ್ ಟು ಫೈನಲ್ಲು ವಿಚ್ಛೇದನ ಗಂಟ ಹೋಗುತ್ತೆ.
ಹ್ಞೂ ಹೌದು.
ಸಾಕಷ್ಟು ನಮ್ಮಲ್ಲಿರೋ ಎಲ್ಲ ವೈದ್ಯರ ಹತ್ರ ಈ ಥರ ಕೇಸುಗಳು ಹೋಗ್ತಾ ಇದ್ದಾವೆ. ಸೊ ನಿಮ್ಮ ಹತ್ರಕ್ಕೂ ಬರ್ತಾ ಇದ್ದಾವೆ. ಇವುಗಳಿಗೆ ಏನು ಪರಿಹಾರ? ಅವರವರು ಒಬ್ಬೊಬ್ಬರು ಒಂದೊಂದು ಅವ್ರವ್ರಿಗೆ ಅವ್ರಿಗೆ ಗೊತ್ತಿರೋ ದಾರಿಗಳಲ್ಲಿ ಪರಿಹಾರ ಕೊಡ್ತಾ ಇದ್ದಾರೆ. ನೀವು ನಿಮ್ಮ ಹತ್ರ ಬರೋ ಈ ಥರ ಗಂಡ ಹೆಂಡತಿ ಕೇಸುಗಳಿಗೆ ನಿಮ್ಮಲ್ಲಿ ಏನು ಪರಿಹಾರ ಇದೆ, ಯಾವ ಥರ ಪರಿಹಾರ ಕೊಡ್ತಾ ಇದ್ದೀರಾ? ಸೊ ಈ ವಿಚಾರ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಹಳ ವಿಶೇಷವಾಗಿ ಜಾಸ್ತಿಯಾಗಿ ಬರುವಂಥ ಕೇಸ್ಗಳೇ ಇಂಥವೇನೆ, ಗಂಡ ಹೆಂಡತಿ ಕೇಸ್ಗಳೇ ತುಂಬ ಜಾಸ್ತಿಯಾಗಿ ಬರೋದು.
ಹ್ಞೂ ಹ್ಞೂ
ಏನಾಗಿದೆ, ಕೆಲವು ಕಡೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಗಂಡ ಹೆಂಡತಿನ ದೂರ ಮಾಡುವಂಥದ್ದು,
ಹ್ಞೂ
ಅತ್ತೆ ಮನೆಯವರು ಸೊಸೆನ ತನ್ನ ತವ್ರ ಮನೆಗೆ ಕಳಿಸ್ಬಿಡೋದು ಏನೋ ಒಂದು ಪ್ರಯೋಗ ಮಾಡಿ.
ಹ್ಞೂ ಓಕೆ.
ಈ ಥರ ಎಲ್ಲ ಪ್ರಯೋಗಗಳಿಂದ ನಡೆಯುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದೇನು ಅಂದರೆ ಹೇಳಿದರೆ ಒಬ್ರಿಗೊಬ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬ.
ಹ್ಞೂ ಹ್ಞೂ
ಅಂದರೆ ಏನು ಒಂದು ಅನ್ಯೋನ್ಯತೆ ಅಂತಕ್ಕಂಥದ್ದು ಇರಲ್ಲ ಅಲ್ಲಿ, ಯಾವುದು ಬ್ಲ್ಯಾಕ್ ಮ್ಯಾಜಿಕ್ ಅದು ಇದು ಎಲ್ಲ ಏನೂ ಇರಲ್ಲ, ಆದರೆ ಮನಸ್ಸೇ ಇರಲ್ಲ ಒಬ್ರಿಗೊಬ್ರಿಗೆ.
ಹ್ಞೂ ಹ್ಞೂ
ಈ ಥರದ ಕೇಸುಗಳು ಒಂದಷ್ಟು.
ಹ್ಞೂ
ಆಮೇಲೆ ಬಹಳ ವಿಚಿತ್ರವಾಗಿರ್ತಕ್ಕಂಥ ಕೇಸುಗಳಿದೆ.
ಹ್ಞೂ
ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲೆ ತುಂಬ ಪ್ರೀತಿಯಿಂದ ಇರ್ತಾರೆ, ಆದರೆ ಒಬ್ರಿಗೊಬ್ರಿಗೆ ಒಂದು ಫಿಸಿಕಲ್ ಆಗಲಿ, ಒಂದು ಒಳ್ಳೆಯ ಒಂದು ಕೂತು ಒಂದು ಸಂಭಾಷಣೆಗಳಾಗಲಿ ಏನೂ ಇರಲ್ಲ.
ಹ್ಞೂ ಹ್ಞೂ
ಈ ಥರದ್ದು ಒಂದು ಸಮಸ್ಯೆಗಳಿಂದನೂ ಕೂಡ ದೂರ ಆಗಿರೋವಂಥ ಕೇಸುಗಳು ಬರುತ್ತೆ ಬರುತ್ತೆ.
ಹ್ಞೂ ಹ್ಞೂ
ಸೊ ಈ ಥರ ಕೇಸುಗಳು ಬಂದಾಗ ಅದರಲ್ಲಿ ತುಂಬ ಮುಖ್ಯವಾಗಿ ಏನು ನಾವು ಐಡೆಂಟಿಫೈ ಮಾಡಬೇಕು ಅಂದರೆ ಯಾವುದರಿಂದ ಸಮಸ್ಯೆ ಉತ್ಪತ್ತಿಯಾಗಿದೆ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು.
ಓಕೆ.
ಇದರಲ್ಲಿ ಇನ್ನೊಂದು ವಿಚಾರ ವಿಚಿತ್ರ ಏನು ಅಂದರೆ ಅಫೇರ್ಸು, ಅಕ್ರಮ ಸಂಬಂಧಗಳು, ಇದರಲ್ಲೂ ಕೂಡ ತುಂಬ ತೊಂದರೆಗಳು ಆಗ್ತ ಆಗ್ತಕ್ಕಂಥದ್ದು.
ಅಕ್ರಮ ಸಂಬಂಧ.
ಇಂಥವೆಲ್ಲನೂ ಕೂಡ ತುಂಬ ತೊಂದರೆಗಳು ಈ ಸಂಬಂಧದಲ್ಲಿ ತುಂಬ ತೊಂದರೆಗಳು. ನೋಡಿ, ಒಂದು ಸಲ ಏನಾದರೂ ಬಂದು ಏನಾದರೂ ಗೊತ್ತಾಗಿ ತಲೆ ಒಳಗಡೆ ಹೋಯಿತು ಅಂದರೆ ಅದು ಏನು ಮಾಡಿದ್ರಲಿ ಏನು ಮಾಡದೇ ಇರಲಿ ಆ ತಲೆಯಲ್ಲಿ ಇದ್ದೇ ಇರುತ್ತೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮರೆಯೋದಿಲ್ಲ, ಅದೇ ಇರುತ್ತೆ ತಲೆಯಲ್ಲಿ.
ಅದು ಮರೆಯೋದಿಲ್ಲ, ಅದು ಹಂಗೆ ಉಳ್ಕೊಳ್ಳುತ್ತೆ.
ಈ ಥರದ್ದೆಲ್ಲ ಆಗಿ ತುಂಬ ತೊಂದರೆಗಳಾಗುವಂಥದ್ದು. ಸೊ ಈ ಥರಗಳೇ ಎಲ್ಲ ಇದ್ದಾಗ ಒಂದು ಅನ್ಯೋನ್ಯವಾಗಿರ್ತಕ್ಕಂಥ ಸಂಸಾರ, ಒಂದು ಜೀವನ, ಮತ್ತು ಒಂದು ಈ ಪ್ರಪಂಚದಲ್ಲಿ ಒಳ್ಳೆಯ ಒಂದು ರೀತಿಯಲ್ಲಿ ಬಾಳುವಂಥ ಒಂದು ಶಕ್ತಿ, ಇದೆಲ್ಲ ಗಂಡ ಹೆಂಡತಿಯಲ್ಲಿ ಚೆನ್ನಾಗಿ ಬೇಕು ಅಂತ ಹೇಳಿದ್ರೆ ಏನಾದರೂ ಭೂತವೈದ್ಯದಲ್ಲಿ ಇದೇನಾದರೂ ಕಂಡು ಬಂದರೆ, ಅಂದರೆ ಏನಾದರೂ ಈ ಬ್ಲ್ಯಾಕ್ ಮ್ಯಾಜಿಕ್ಕು ಇಂಥವೆಲ್ಲ ಇದ್ದರೆ ಇದಕ್ಕೆ ಇಂಥದ್ದೇ ಆಗಿರ್ತಕ್ಕಂಥ ಒಂದು ಪರಿಹಾರ ಇದೆ. ಏನು ಪರಿಹಾರ ಇದೆ ಅಂದರೆ, ಇದರಲ್ಲಿ ಸುರಭಿ ಅಂತಕ್ಕಂಥ ಒಂದು ದೇವರಿದ್ದಾರೆ. ಅಂದರೆ ಸುರಭಿ ಅಂತ ಹೇಳಿದ್ರೆ ಹಸು, ಕಾಮಧೇನು.
ಹಸು. ಹ್ಞೂ ಹ್ಞೂ.
ಫಸ್ಟು ಈ ಪ್ರಪಂಚಕ್ಕೆ ಬಂದಿದೆ ಕಾಮಧೇನು.
ಕಾಮಧೇನು.
ಆ ಕಾಮಧೇನು ಸುರಭಿ ಅಂತ ಹೇಳಿ ನಾವು ಕರಿತೀವಿ.
ಹ್ಞೂ
ಆ ಸುರಭಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರ ಪರಿಹಾರ ಇದೆ.
ಹ್ಞೂ.
ಆ ತಂತ್ರ ಪರಿಹಾರವನ್ನು ಗಂಡು ಬೇಕಾದ್ರೂ ಮಾಡ್ಬೋದು, ಹೆಂಗೆ ಹೆಣ್ಣು ಬೇಕಾದ್ರೂ ಮಾಡ್ಬೋದು. ಅದನ್ನು ಮಾಡಿ ಅದು ಇಬ್ಬರಲ್ಲೂ ಕೂಡ ಒಳ್ಳೆಯ ಒಂದು ಸಾಮರಸ್ಯ ಬರುತ್ತೆ.
ಓಕೆ. ಹ್ಞೂ
ಅದರಿಂದ ಈ ಒಂದು ಸಮಸ್ಯೆಯನ್ನು ಕ್ಲಿಯರ್ ಮಾಡುವಂಥದ್ದು ಒಂದು.
ಹ್ಞೂ
ಇನ್ನೊಂದು ಮತ್ಸ್ಯ ಅಂತ, ಮತ್ಸ್ಯಯಂತ್ರ, ಮತ್ಸ್ಯ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ. ಓಕೆ.
ಮತ್ಸ್ಯ ಅಂದರೆ ಮೀನುಗಳು, ಮತ್ಸ್ಯಯಂತ್ರ.
ಹಾಂ.
ಇದರಲ್ಲಿ ಕೂಡ ಗಂಡ ಹೆಂಡತಿಯಲ್ಲಿ ತುಂಬ ಒಂದು ವಿಶೇಷವಾಗಿರ್ತಕ್ಕಂಥ ಆಸಕ್ತಿ, ಪ್ರೀತಿ, ವಿಶ್ವಾಸ, ಒಂದು ಒಳ್ಳೆಯ ಒಂದು ಬಂಧನ, ಇದೆಲ್ಲ ಇರುವಂಥದ್ದು ಮತ್ಸ್ಯ ಮತ್ಸ್ಯ ಪ್ರಯೋಗದಲ್ಲಿ, ಅಂದರೆ ಮತ್ಸ್ಯಯಂತ್ರ ಪ್ರಯೋಗ ಅಂಥೇಳಿ ಅದನ್ನು ನಾವು ಕರಿತೀವಿ. ಮತ್ತು ಇನ್ನೂ ಕೆಲವು ಏನು ಅಂತ ಹೇಳಿದರೆ ಕೆಲವು ಗಿಡಮೂಲಿಕೆಗಳಿದೆ.
ಓಕೆ.
ಅದರಲ್ಲಿ ಬಂದುಬಿಟ್ಟು ಈ ಹಾತ್ಕ ಜೋಡಿ, ಹಾತ್ಕ ಜೋಡಿ ಮತ್ತು ಈ ಕೆಲವೆಲ್ಲ ಭಾಳ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆಗಳು.
ಹ್ಞೂ. ಹತಾಜೋಡಿ.
ಅಂಥ ಮೂಲಿಕೆಗಳು ಸಿಗೋದೇ ತುಂಬ ಕಷ್ಟ. ಅಂಥ ಮೂಲಿಕೆಗಳಿಂದ ಮಾಡುವಂಥ ಪ್ರಯೋಗಗಳು ಕೂಡ ಕೆಲವಿದೆ. ಮತ್ತು ಅದಕ್ಕೆಲ್ಲ ಕೆಲವು ಯಂತ್ರಗಳು ಕೂಡ ಇದೆ. ಯಂತ್ರಶಕ್ತಿ, ಯಂತ್ರ ಏನು, ಇವಾಗ ಏನೋ ಒಂದು ಯಂತ್ರ ಕೊಟ್ಬಿಡ್ತಾರಪ್ಪ, ಹೆಂಗೆ ಯಂತ್ರ ಹೆಂಗೆ ವರ್ಕ್ ಆಗುತ್ತೆ, ಅದ್ರಲ್ಲಿ ನಿಜವಾಗ್ಲೂ ಶಕ್ತಿ ಇದೆಯಾ, ಅದು ಭಾಳ ಇಂಪಾರ್ಟೆಂಟು.
ಓಕೆ.
ಇವಾಗ ನೀವು ಸಿಮ್ ಕಾರ್ಡ್ ನೋಡಿರ್ತೀರಲ್ವಾ, ಸಿಮ್ ಕಾರ್ಡು, ಸಿಮ್ ಕಾರ್ಡಲ್ಲಿ ಒಂದು ಚಿಕ್ಕದೊಂದು ಹಿತ್ತಾಳೆದೊಂದು ಪ್ಲೇಟ್ ಇದೆ, ಪ್ಲೇಟ್ ಇದೆ ಅಲ್ವಾ?
ಹೌದು. ಕಾಪರ್ದೇನೋ ಒಂದು ಬರುತ್ತೆ ಹಿತ್ತಾಳೆ ಟೈಪ್. ಹೌದು ಹೌದು ಹೌದು.
ಅದ್ರ ಮೇಲೆ ಗೆರೆಗಳಿದೆ ನೋಡಿದ್ದೀರಲ್ಲ ಲೈನು, ಅದು ಅದು ಏನು ಮಾಡುತ್ತೆ?
ಹ್ಞೂ ಹೌದು. ಅದು ಮೋಸ್ಟ್ಲಿ ಕನೆಕ್ಷನ್ ಇದೆ, ಏನೋ ಕನೆಕ್ಷನ್ ತೊಗೊತಾ ಇದೆ, ಅದು
ಇಡೀ ಇದಕ್ಕೇ ಸ್ಯಾಟಲೈಟ್ಗೆ ಕನೆಕ್ಟ್ ಅದು, ಆಯಿತಾ?
ಕನೆಕ್ಷನ್ ತೊಗೊತಾ ಇದೆ.
ಅಲ್ಲಿಂದನೇ ಏನಿದ್ರು ಕನೆಕ್ಟ್ ಆಗೋದು.
ಹ್ಞೂ ಹ್ಞೂ ಹ್ಞೂ.
ಸಿಮ್ ತೆಗೆದ್ಬಿಟ್ಟು ಏನೋ ಒಂದು ಫ್ರಾಡ್ ಕೆಲಸ ಮಾಡಿ ಓಡೋಗ್ಬಿಡ್ತಾರೆ, ಅವಾಗ ಹಿಡಿಯೋಕ್ಕೆ ಆಗಲ್ಲ ಅವ್ರನ್ನ, ಅಲ್ವಾ?
ಸಿಗಲ್ಲ. ಹೌದು.
ಸೊ ನೋಡಿ, ಎಷ್ಟೆಷ್ಟೋ ಕೇಸ್ಗಳಲ್ಲೆಲ್ಲ ಸಿಮ್ ತೆಗೆದು ಬಿಸಾಕೋದು, ಮೊಬೈಲ್ ಒಂದು ಕಡೆ ಬಿಸಾಕೋದು, ಓಡೋಗ್ಬಿಡೋದು.
ಸೊ ನಡೀತಾ
ಅಂದರೆ ಅದು ಆ ಗೆರೆಗಳು ಅಷ್ಟೊಂದು ಎನರ್ಜಿ ಕೊಡಬೇಕಾದ್ರೆ ಇಲ್ಲಿ ನಮ್ಮ ಋಷಿಮುನಿಗಳು ಮೂರು ಸಾವಿರ ವರ್ಷಗಳ ಹಿಂದೆ ಕುತ್ಕೊಂಡು ಬರೆದಿರ್ತಕ್ಕಂಥ ಯಂತ್ರಗಳು, ಆ ಯಂತ್ರಗಳಲ್ಲಿರ್ತಕ್ಕಂಥ ಗೆರೆಗಳು ಎಷ್ಟು ಕೆಲಸ ಮಾಡ್ಬೋದು
ಹ್ಞೂ ಹ್ಞೂ. ಸೊ ಅದೇ ಥರ ಇದು ಕನೆಕ್ಷನ್ ತೊಗೊತದೆ ನೇಚರಲ್ಲಿ.
ಇನ್ನೂ ಅದ್ಭುತವಾಗಿ. ಅದು ಆ್ಯಕ್ಚುಲಿ ಇದು ಸ್ಯಾಟಲೈಟ್ ತೊಗೊಂಡ್ರೆ ಅದು ಯೂನಿವರ್ಸಲ್ಗೆ ತೊಗೊಳುತ್ತೆ, ಇಡೀ ಭೂಮಂಡಲಕ್ಕೆ ತಗೊಳುತ್ತೆ. ಗಂಡ ಅಮೇರಿಕಾದಲ್ಲಿದ್ದಾನೆ, ಹೆಂಡತಿ ಇಲ್ಲಿದ್ದಾಳೆ, ಗಂಡನಿಗೇನೋ ಒಂದು ಅಫೇರ್ ಇದೆ ಅಂತ ಇಲ್ಲಿ ಯಾರೋ ಒಬ್ಬರು ಅವ್ರಿಗೆ ಮಿಸ್ಗೈಡ್ ಮಾಡಿಬಿಟ್ಟಿದ್ದಾರೆ ಹೆಂಡತಿಗೆ.
ದೊಡ್ಡ ಮಟ್ಟ. ಹ್ಞೂ
ಸೊ ನನಗೆ ಗಂಡ ಬೇಡ, ನನಗೆ ಇದು ಬೇಕು, ಕಾಂಪನ್ಸೇಷನ್ ಬೇಕು ಅಂತ. ಗಂಡ ಹೆಂಡತಿ ಬೇಕೇ ಬೇಕು ನನಗೆ, ಇಲ್ಲ ನಾನು ಹುಚ್ಚಾಗ್ಬಿಡ್ತೀನಿ, ನನಗೆ ಬರೋಕ್ಕಾಗಲ್ಲ, ಬಂದರೆ ಇಲ್ಲಿ ಮತ್ತೆ ನನಗೆ ಯು ಎಸ್ ಎಲ್ ಕೆಲಸ ಸಿಗಲ್ಲ ಅಂತ ಅವನು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಸೊ ಅವರಿಬ್ಬರನ್ನು ಒಂದು ಮಾಡುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಯೋಗ.
ಹ್ಞೂ
ಇದರಲ್ಲಿ ಯಂತ್ರ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂದರೆ ಭಾಳ ಖುಷಿ ಆಯಿತು ನನಗೆ ಯಂತ್ರದ್ದು.
ಹ್ಞೂ
ಅವ್ರಿಗೆ ಹೇಳಿದೆ, ಇದು ನಾವು ಮಾಡಿದ್ದು ಏನೂ ಇಲ್ಲ, ಯಂತ್ರ ಅಷ್ಟೊಂದು ಚೆನ್ನಾಗಿ ಕೆಲಸ ಮಾಡಿದೆ ಅಂತ.
ಆ ಸೊ ಹಾಗಾಗಿ ಆ ಯಂತ್ರದಲ್ಲಿ ಅಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಯಂತ್ರ ಅಂದರೆ ಒಂದು ತಗಡಲ್ಲಿ ಏನೋ ಒಂದು ಪ್ರಿಂಟ್ ಆಗಿರುತ್ತೆ, ಒಂದು ಇದು chakra ಈ ಥರ ಅಂದ್ಕೊಳ್ತಾರೆ. ಆದರೆ ಆ chakra ಬರೆಯೋದು ನಾವು ಕ್ರಿಯೇಟ್ ಮಾಡಿ ಬರೆಯೋದಲ್ಲ, ಅಲ್ಲಿ ಡಿಸೈನ್ಗಳು ಹಾಕಿ ಏನೋ ಮಾಡಿ ಬರೆಯೋದಲ್ಲ, ಅದರಲ್ಲಿರೋಂಥ ಬೀಜಾಕ್ಷರಗಳು ಅದೆಲ್ಲ ಇದೆಲ್ಲ ಕೋಡಿಂಗ್. ಅದು ಹೆಂಗೆ ವೆಬ್ಸೈಟ್ ಮಾಡ್ತಾರೆ, ವೆಬ್ಸೈಟ್ ಹಿಂದೆ ಹೆಂಗೆ ಕೋಡಿಂಗ್ ಇರುತ್ತೆ ಆಯಿತಾ. ಕೋಡಿಂಗ್ ಕರೆಕ್ಟಾಗಿ ಸೆಟ್ ಮಾಡಿದ್ರೇ ವೆಬ್ಸೈಟ್ ಓಪನ್ ಆಗೋದು, ಕೋಡಿಂಗ್ ಇಲ್ಲ ಅಂದರೆ ವೆಬ್ಸೈಟು <laughs> ಅಲ್ಲಾಡುತ್ತೆ.
ಸೊ ಆ ರೀತಿ.
ಹಾಗೆ ಯಂತ್ರದಲ್ಲೂ ಕೂಡ ಆ ಕೋಡಿಂಗ್ನ ಋಷಿಮುನಿಗಳು ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಅದರಿಂದ ತುಂಬ ಚೆನ್ನಾಗಿ ಯಂತ್ರಗಳು ವರ್ಕ್ ಆಗುತ್ತೆ. ಗಂಡ ಹೆಂಡತಿಯರ ಜೀವನ ತುಂಬ ಚೆನ್ನಾಗಕ್ಕೆ ಯಂತ್ರನೂ ಕೂಡ ಒಂದು ಕಾರಣ ಆಗುತ್ತೆ. ಅದ್ರ ಜೊತೆಗೆ ಪ್ರಯೋಗಗಳು ಇದೆ, ಇದಕ್ಕೆ ವಶೀಕರಣ ಪ್ರಯೋಗ, ಆಕರ್ಷಣಾ ಪ್ರಯೋಗಗಳು ಇದೆ, ಮತ್ತು ಮೋಹನ ಪ್ರಯೋಗಗಳು. ಮೋಹನ ಅಂದರೆ ತುಂಬ ಅಫೆಕ್ಷನ್ ಜಾಸ್ತಿ ಆಗುವಂಥ ಪ್ರಯೋಗಗಳಿದೆ.
ಹ್ಞೂ
ಇನ್ನು ಈ ಶತ್ರುಗಳಿಗೆಲ್ಲ ಬಿಡಿ, ಇದೆಲ್ಲ ಶತ್ರುಬಂಧನ ಅದು ಇದು ಮಾಡಿ ಅದನ್ನು ಕ್ಲಿಯರ್ ಮಾಡ್ಬೋದು, ದೊಡ್ಡ ವಿಚಾರ ಅಲ್ಲ.
ಹ್ಞೂ
ಆದರೆ ಇವರಿಬ್ಬರು ಒಂದಾಗಿ ಚೆನ್ನಾಗಿ ಬಾಳ್ಬೇಕಲ್ಲ, ಅದಕ್ಕೆ ಬೇಕಾದಷ್ಟು ಇದೆ. ಆದರೆ ಎಲ್ಲದಕ್ಕಿಂತ ಮುಖ್ಯ ಏನು ಅಂದರೆ ಗಂಡ ಹೆಂಡತಿ ಮನಸ್ಸಲ್ಲಿ ಇರಬೇಕು, ನಾನು ಚೆನ್ನಾಗಿರಬೇಕು ಅಂತಕ್ಕಂಥದ್ದು ಅವ್ರ ಮನಸ್ಸು ಕೂಡ ಚೆನ್ನಾಗಿರ್ ಚೆನ್ನಾಗಿದ್ದಾಗ ಬೇಕಾದ್ರೆ ಇದಕ್ಕೆಲ್ಲ ನಾವು ಫುಲ್ ಹೆಲ್ಪ್ ಮಾಡಿ ಎಷ್ಟೋ ಸಂಸಾರಗಳು ಇವತ್ತಿನ ದಿವಸ ತುಂಬ ಹ್ಯಾಪಿಯಾಗಿದ್ದಾರೆ.
ಹ್ಞೂ
ಆ ರೀತಿಯಲ್ಲಿ ನಾವು ರೆಡಿ ಮಾಡ್ಬೋದು ಅಂತ
ಸೊ ಅವ್ರು ಎಷ್ಟೇ ದೂರ ಇದ್ದರೂ ಮತ್ತೆ ವಾಪಸ್ ಅವರು ಕನೆಕ್ಷನ್ ತೊಗೊತಾರೆ.
ತಗೋಬೋದು ತಗೋಬೋದು
ಸೊ ಈ ಚಕ್ರಗಳು ಆ ರೀತಿ ಕನೆಕ್ಷನ್ ಮಾಡಿಸ್ತವೆ.
ಮಾಡಿಸುತ್ತೆ.
ಸೊ ಯೂನಿವರ್ಸಲ್ಲಾಗಿ ಒಂದು ಎನರ್ಜಿ ಕನೆಕ್ಷನ್ ಇದು.
ಹೌದು, ಎನರ್ಜಿ. ಹ್ಞೂ ಹ್ಞೂ
ಸೂಪರ್. ಇದೊಂದು ಒಳ್ಳೆ, ಅದು ಸಿಮ್ ಕಾರ್ಡು ಒಂದು ಒಳ್ಳೆ ಉದಾಹರಣೆ ಕೊಟ್ಟು ಹೇಳಿದ್ರಿ ನೀವು.
ಉದಾಹರಣೆ, ಹೌದು, ಖಂಡಿತ.
ಸೊ ಆ ಇದರಲ್ಲಿರೋದೇ ಈ ಥರದ್ದು ಒಂದು ಸ್ಯಾಟಲೈಟ್ ಕನೆಕ್ಷನ್ ಹೆಂಗೆ ತೊಗೊಳುತ್ತೋ.
ಅಲ್ಲ, ಎಷ್ಟೋ ಜನ ಈ ಯಂತ್ರ ಬರೆಯೋರಿಗೆ ಗೊತ್ತಿಲ್ಲ. ನಿಜ ಹೇಳಬೇಕು ಅಂದರೆ ಈಗಿನ ಪ್ರ ಪ್ರಪಂಚ ಹಂಗಾಗ್ಬಿಟ್ಟಿದೆ.
ಹೌದು ಹೌದು.
ಇವಾಗೇನು ದುಡ್ಡುಗೋಸ್ಕರ ಅಂತ ಇದೆ, ಅದಲ್ಲ.
ಹಾಂ.
ಈ ಯಂತ್ರ ಅಂತಕ್ಕಂಥದ್ದು ಬಹಳ ಹಿಂದೆ ಪರಾಶರ ಮಹರ್ಷಿಗಳ ಕಾಲದಿಂದ ಹಿಡಿದು ಎಂತೆಂಥ ಅಗಸ್ತ್ಯ ನಾಡಿ, ಎಂತೆಂಥ ನಾಡಿಗಳಲ್ಲೆಲ್ಲ ಎಂತೆಂಥ ಮೂಲಿಕೆಗಳೆಲ್ಲ ಇದೆ.
ಹ್ಞೂ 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 ಹ್ಞೂ
ಅವನು ಒಂದು ಆರೋಗ್ಯ ಏನಾದರೂ ಕೆಟ್ಟೋಗಿದ್ರೆ ಅವನ ಇಡೀ ದೇಹ ಯಾವ ಥರ ಇದೆ ಆ ನರಗಳನ್ನೆಲ್ಲ ತೆಗೆದು ಆ ಯಂತ್ರದಲ್ಲಿ ಬರೆದು ರೆಡಿ ಮಾಡಿ ಕೊಟ್ಟು ಅವನು ರೆಡಿ ಮಾಡೋವಂಥ ಒಂದು ವೈದ್ಯ ಇತ್ತು, ಭೂತ ವೈದ್ಯ.
ಹಾಂ, ಸೂಪರ್. ಯಾಕಂದರೆ ಇದೆ,
ಅದು ಈಗಲೂ ಕೂಡ ಇದೆ. ಅದನ್ನು ಕರೆಕ್ಟಾಗಿ ಮಾಡಬೇಕು, ನಂಬಬೇಕು, ಆವಾಗ ಎಫೆಕ್ಟ್ ಚೆನ್ನಾಗಿ ನಡೆಯುತ್ತೆ.
ಮಾಡೋರು ಮಾಡೋರು ಕಡಿಮೆ ಇದ್ದಾರೆ. ಸೊ ನೋಡಿ, ಎಷ್ಟೊಂದು ನಮ್ಮ ಸನಾತನ ಧರ್ಮದಲ್ಲಿ ಯಾವೆಲ್ಲ ಒಂದು ವಿಚಾರಗಳಿದ್ದಾವೆ ಅಂದರೆ ನಮ್ಮ ಊಹೆಗೂ ಮೀರಿದ ವಿಚಾರಗಳಿದ್ದಾವೆ. ಸೊ ಈ ಥರ ನಿಮ್ಮ ಒಂದು ನಿಮ್ಮ ವಿಚಾರಗಳಲ್ಲಿ ಈ ಥರದ್ದೊಂದು ವಿಚಾರಗಳನ್ನ ಹೊರಗಡೆ ನಮಗೂ ಕೂಡ ತಿಳಿತಾ ಇದೆ. ಸೊ ವೀಕ್ಷಕರೇ, ಈ ಥರ ಒಂದು ಗಂಡ ಹೆಂಡತಿ ಆಗ್ಬೋದು, ಇಲ್ಲ ಇದು ಗಂಡ ಹೆಂಡತಿಗೆ ಮಾತ್ರನಾ, ಇಲ್ಲ ಬೇರೆ ತಂದೆ ಮಕ್ಕಳು, ತಾಯಿ ಮಕ್ಕಳು ಇವು ಆಗ್ತವೆ ಅಲ್ಲ.
ಹಾಂ, ತಂದೆ ತಾಯಿ, ಹೌದು ಹೌದೌದು, ಖಂಡಿತ.
ಸೊ ಎಲ್ಲ ಹೊರಗಡೆ ಎಷ್ಟೇ ದೂರ ಇದ್ದರೂ ಸಂಬಂಧ ಸಂಬಂಧನ ವಾಪಸ್ ಕೂಡಿಸುವಂಥ ಕೆಲಸ ಇದು.
ಅಕ್ಕ ತಮ್ಮ, ಅಣ್ಣ ತಮ್ಮ, ಹೌದು.
ಸೊ ಈ ಥರದ್ದೊಂದು ವಿಚಾರ ಯಾರಿಗಿದು ಅವಶ್ಯಕತೆ ಇರುತ್ತೆ ಅಂಥವ್ರು ಈ ವಿಚಾರಗಳನ್ನ ಬಳಸ್ಕೋಬೇಕು. ಮತ್ತು ಇದರಲ್ಲಿ ಏನಾದರೂ ಇನ್ನೂ ಮಾಹಿತಿ ಹೆಚ್ಚಿನ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡೈರೆಕ್ಟು ಸಂತೋಷ್ ಭಟ್ರ ಜೊತೆ ಮಾತಾಡಿದ್ರಾಗ ಅವರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.